ಡಿಕೆ ಶಿವಕುಮಾರ್ ರವರು ಬೆಂಗಳೂರಿನ ಕೆಆರ್ಪುರಂನಲ್ಲಿ ಇಂದು ನಡೆದಂತಹ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಎಂಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಮಾತನಾಡಿದರು.
ಟ್ಯಾಕ್ಸ್ ಅನ್ನ ನೀವು ಕಟ್ಟಿಲ್ಲ ಅಂದ್ರೆ ನಾವೇನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಅದಕ್ಕೆ ಒಂದು ಡ್ರೈವ್ ತೆಗೆದುಕೊಂಡಿದ್ದೇವೆ. ನಿಮ್ಮ ಮನೆ ಬಾಗಿಲಿಗೆ ಎಲ್ಲರೂ ಕೂಡ ನಿಮ್ಮ ಆಸ್ತಿ ಪಾಸ್ತಿಗಳು ಏನಿದೆ ಆ ದಾಖಲೆಗಳನ್ನ ಫ್ರೀಯಾಗಿ ಮನೆ ಬಾಗಿಲಿಗೆ ಒಂದು ಸ್ವತ್ತಿನ ದಾಖಲೆಯನ್ನ ಕೊಡ್ಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಒಂದು ವರ್ಷದ ಒಳಗಡೆ ಎಲ್ಲರೂ ಕೂಡ ಖಾತೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಕೊಡುವಂತ ಕೆಲಸವನ್ನ ಫ್ರೀಯಾಗಿ ನಾನು ಮಾಡ್ತೇನೆ. ಯಾರು ಕೂಡ ₹1 ದುಡ್ಡು ಕೊಡಕ್ ಹೋಗ್ಬಿಡಿ, ಒಬ್ರಿಗೊಂದು ಲಂಚ ಕೊಡಕ್ ಹೋಗ್ಬಿಡಿ. ಏನೇ ಇದ್ರು, ಯಾರೇ ಲಂಚ ಕೇಳಿದ್ರು ನಮ್ಮ ಗಮನಕ್ಕೆ ತಿಳಿಸ್ಬೇಕು. ಸುಮ್ಮನೆ ಹೂವ ಹೂವ ಕೆಲವರೆಲ್ಲ ಮಾಡ್ತಾ ಇರ್ತಾರೆ. ಅವ್ರು ಕೇಳ್ತಾವ್ರೆ, ಇವ್ರು ಕೇಳ್ತಾವ್ರೆ, MLA ಕೇಳ್ತಾ ಇದಾರೆ, MLA ಶಿಷ್ಯರು ಕೇಳ್ತಾ ಇದ್ದಾರೆ, ಮಂತ್ರಿ ಶಿಷ್ಯರು, PA, ಯಾರು ಕೇಳಕ್ ಹೋಗ್ಬೇಡಿ. ಯಾರು ಕೇಳಿದ್ರೆ ಕಂಪ್ಲೇಂಟ್ ಕೊಡಿ ನೀವು ಅಷ್ಟೇ. ಕಂಪ್ಲೇಂಟ್ ಕೊಡೋಂಥ ಕೆಲಸ ತಾವು ಮಾಡಬೇಕು. ನಮ್ಮ BBMP ಕಚೇರಿಯಲ್ಲೂ ಕೂಡ ನಾವು ಒಂದು ನಂಬರ್ನ ನೋಟ್ ಮಾಡ್ತೀವಿ. ಅವರು ಕೂಡ ಒಂದು ಕಂಪ್ಲೇಂಟ್ ಕೊಡುವಂತ ವ್ಯವಸ್ಥೆನ ತಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ನನ್ನ ಕ್ಷೇತ್ರಕ್ಕೆ, KR ವಿಧಾನಸಭಾ ಕ್ಷೇತ್ರಕ್ಕೆ ಹಾಗೆ ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಸಚಿವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಹಿರಿಯರಾದಂಥ ಸನ್ಮಾನ್ಯ DK Shivakumar ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇವತ್ತು ಅನೇಕ ಸಮಸ್ಯೆಗಳು ನಮ್ಮ ಮುಂದೆ ಇದೆ. ನಾನು ನನ್ನ ವಿಧಾನಸಭಾ ಕ್ಷೇತ್ರದ ಕುರಿತು ಕೆಲವು ವಿಚಾರಗಳನ್ನ ಸನ್ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ಕುಡಿಯ ನೀರಿನ ಹಾಹಾಕಾರ ಬಹಳಷ್ಟು ಕಾಡ್ತಾ ಇದೆ ನಮ್ಮನ್ನು. ಅದಕ್ಕೆ ಸೂಕ್ತವಾದಂಥ ಅನುದಾನವನ್ನು ಒದಗಿಸಬೇಕು. ಮತ್ತೆ 110 ಹಳ್ಳಿಗೆ ಯಾವತ್ತು ನೀರನ್ನ ಸರಬರಾಜು ಮಾಡ್ತೇವೆ ಅಂತೇಳಿ ತಾವು ತಮ್ಮ ಮಾತಿನ ಮುಖೇನ ಈ ಜನತೆಗೆ ತಿಳಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆ ಕಾಮಗಾರಿಯನ್ನ ಈಗ ಮೊನ್ನೆ ಬಜೆಟ್ನಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಅದನ್ನ ಎಲ್ಲಿ ಕೂಡ ಪ್ರಸ್ತಾಪ ಮಾಡಿಲ್ಲ. ನಾನು ಸನ್ಮಾನ್ಯ DK Shivakumar ಅಲ್ಲಿ ಮನವಿ ಮಾಡ್ತೇನೆ. ಲಕ್ಷಾಂತರ ವಾಹನಗಳು ಇವತ್ತು ಆಂಧ್ರ ಪ್ರದೇಶ, ಮದ್ರಾಸು ಈ ಭಾಗದಿಂದ ಹೋಗ್ತಕ್ಕಂಥ ವಾಹನಗಳ ದಟ್ಟಣೆಯಾಗಿ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ದಯಮಾಡಿ ಅದನ್ನ ತಾವು ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಬಾಗಿಲಿಗೆ ಬಂತು ಸರ್ಕಾರ ಅಂತ. ಈ ದಿನ DK Shivakumar ಅಣ್ಣನವ್ರು ಬಂದಿರೋದು ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ಈಗ ನಾವು ಸರ್ಕಾರ ಅಂದ್ರೆ ಈ ಸರ್ಕಾರ ಬಂದಾಗಿಂದನೂ ನಾನು ಕೇಳ್ಕೊಳ್ತಾ ಇದ್ದೀನಿ ಅಣ್ಣನವ್ರಿಗೆ. ಯಾಕಂದ್ರೆ ಮಹದೇವಪುರದಲ್ಲಿ IT BT city, ಯಾಕಂದ್ರೆ ಇಲ್ಲಿ ಬಹಳ ವಾಹನಗಳು ಓಡಾಡೋದ್ರಿಂದ ಬಹಳ ರಸ್ತೆಗಳು ಕೆಟ್ಟಿದೆ ಅಣ್ಣನವರೇ ಅಂತ ಹೇಳ್ತೀನಿ. ಇಲ್ಲಿ ಬಹಳ ಸಮಸ್ಯೆಗಳಿದೆ. ಒಂದು, ನಮ್ಮ ಬೆಂಗಳೂರಲ್ಲಿ 80% ಕಸವನ್ನು ಮಹದೇವಪುರ ಕ್ಷೇತ್ರಕ್ಕೆ ಬರೋದು, ಅದು ಮಿಟ್ಕಾನಹಳ್ಳಿಗೆ. ಅಲ್ಲಿ ನಮಗೆ ಬಹಳ ತೊಂದರೆ ಆಗಿದೆ ಅಣ್ಣನವರೇ. ಯಾಕಂದ್ರೆ ಅಲ್ಲಿ ನಾವು ಬಹಳ ಸಮಸ್ಯೆಗಳು ಎದುರಿಸ್ತಾ ಇದ್ದೀವಿ. ಅದನ್ನೆಲ್ಲ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ ಅಣ್ಣನವರು. ಈ ಸರಿ ನಮಗೆ ಒಳ್ಳೆ ಭರವಸೆ ಇದೆ. ಯಾಕಂದ್ರೆ ಅಣ್ಣವರು ಇಲ್ಲವರೆಗೂ ಬಂದು ಬಾಗಿಲಿಗೆ ಬಂತು ಸರ್ಕಾರ ಅಂತಂದ್ರೆ ಈಗ ನಮ್ಮ ಎಲ್ಲ ಕೆಲಸಗಳಾಗತ್ತೆ ಅಂತ ಫುಲ್ ಭರವಸೆ ಇದೆ ನಮಗೆ.